ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ರಷ್ಯಾದ ಸಂಬಂಧ ಎಷ್ಟು ಗಟ್ಟಿಯಾಗಿದೆ ಅನ್ನೋದು ನಮ್ಗೆಲ್ರಿಗೂ ಗೊತ್ತೇ ಇದೆ. ಅಮೆರಿಕದ ಬೆದರಿಕೆಗಳ ನಡುವೆಯೂ ಈ ಬಾಂಧವ್ಯ ಸದಾ ಅಚಲವಾಗಿದೆ. ರಷ್ಯಾದ ಕಚ್ಚಾ ತೈಲಕ್ಕೆ ಈ ಅಮೆರಿಕ ಸುಂಕ ಹಾಕಿದ್ರೂ ಭಾರತ ತಲೆ ಕೆಡಿಸಿಕೊಳ್ಳಲಿಲ್ಲ. ಇದಷ್ಟೇ ಅಲ್ಲದೆ ರಷ್ಯಾ ಭಾರತಕ್ಕೆ ಬೇಕಾದ ಎಲ್ಲವನ್ನು, ಅದರಲ್ಲಿ ಸುಖೋಯ್ 57 ಅಂತಹ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಮತ್ತು ಹೈಪರ್ಸೋನಿಕ್ ಕ್ಷಿಪಣಿ ತಂತ್ರಜ್ಞಾನವನ್ನು ಸಹ ಕೊಡುವುದಕ್ಕಾಗಿ ಮುಂದೆ ಬಂದಿದೆ. ಆದರೆ ಇಷ್ಟೆಲ್ಲ ಗಟ್ಟಿಯಾದ ಸಂಬಂಧದ ನಡುವೆಯೂ ಒಂದು ವಿಚಿತ್ರ ಮತ್ತು ಗಂಭೀರವಾದ ಪ್ರಶ್ನೆ ಇದೀಗ ಎದ್ದಿದೆ. ಅದೇನೆಂದ್ರೆ, ಇತಿಹಾಸದಲ್ಲಿ ಭಾರತಕ್ಕೆ ರಷ್ಯಾದ ತಂತ್ರಜ್ಞಾನದ ಲಾಭವನ್ನ ಸರಿಯಾಗಿ ಪಡೆದುಕೊಳ್ಳುವುದಕ್ಕೆ ಯಾಕಾಗ್ಲಿಲ್ಲ? ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ದೊಡ್ಡ ಪ್ರಶ್ನೆ ಹಿಂದಿನ ಇತಿಹಾಸ, ಒಂದ್ ಕಾಲದಲ್ಲಿ ಭಾರತಕ್ಕೆ ಸಿಕ್ಕ ಅವಕಾಶಗಳು ಹಾಗೂ ಚೀನಾ ಇದೇ ತಂತ್ರಜ್ಞಾನವನ್ನು ಹೇಗೆ ಬುದ್ಧಿವಂತಿಕೆಯಿಂದ ಬಳಸಿಕೊಂಡಿತ್ತು ಮತ್ತು ಪ್ರಸ್ತುತ ಪಾಕಿಸ್ತಾನದ JF-17 fighter ಜೆಟ್ನ RD-93 engine ವಿವಾದದ ಹಿಂದಿನ ಸಂಪೂರ್ಣ ವಿಶ್ಲೇಷಣೆಯನ್ನ ನಿಮಗೆ ತಿಳಿಸಲಿದ್ದೇವೆ. ಸೊ ಗೆಳೆಯರೆ, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದ್ದು ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಭಾರತ ಮತ್ತು ರಷ್ಯಾದ ಸಂಬಂಧ ಬಹಳ ಹಿಂದಿನಿಂದಲೂ ಬಲವಾಗಿದೆ. ರಷ್ಯಾ ಕೂಡ ಭಾರತಕ್ಕೆ ಸುಖೋಯ್ 57 ರಂತಹ ಫಿಫ್ತ್ ಜನರೇಷನ್ನ ಯುದ್ಧ ವಿಮಾನಗಳ ತಂತ್ರಜ್ಞಾನವನ್ನ ಕೊಡುವುದಾಗಿ ಹೇಳಿದೆ. ಜೊತೆಗೆ ಭಾರತದ ಹೈಪರ್ಸೋನಿಕ್ ಕ್ಷಿಪಣಿ ಯೋಜನೆಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದೆ. ರಷ್ಯಾ ಭಾರತಕ್ಕೆ ಏನ್ ಬೇಕು ಅದೆಲ್ಲವನ್ನ ಕೊಡುತ್ತೇವೆ ಅಂತ ಅಂತ ಇದೆ. ಆದರೆ ಇಷ್ಟೆಲ್ಲ ಸೌಹಾರ್ದ ಸಂಬಂಧಗಳ ನಡುವೆಯೂ ಒಂದು ವಿಚಾರದಲ್ಲಿ ಭಾರತ ಮತ್ತು ರಷ್ಯಾ ಬೇರೆ ದಾರಿಯಲ್ಲಿವೆ. ಅಮೆರಿಕದ ಬೆದರಿಕೆಗಳು ಇದ್ದರೂ ಭಾರತ ಮತ್ತು ರಷ್ಯಾ ನಡುವಿನ ಶಸ್ತ್ರಾಸ್ತ್ರಗಳ ವ್ಯವಹಾರ ನಿಂತಿಲ್ಲ. ಈ ಅಮೆರಿಕ ರಷ್ಯಾದ ತೈಲ ಖರೀದಿಯ ವಿಚಾರದಲ್ಲಿ ಭಾರತದ ಮೇಲೆ ಸುಂಕ ಹೇರಿದ್ರೂ ಭಾರತ ಹಿಂದಕ್ಕೆ ಸರಿಯೋದಕ್ಕೆ ತಯಾರಿಲ್ಲ. ಗೆಳೆಯರೇ, ಇಷ್ಟೊಂದು ಬಲಿಷ್ಠ ಸಂಬಂಧವಿದ್ರೂ ಒಂದು ಪ್ರಶ್ನೆ ಈಗಲೂ ನಮ್ಮನ್ನ ಕಾಡ್ತಾ ಇದೆ. ಭಾರತವು ಇತಿಹಾಸದಲ್ಲಿ ರಷ್ಯಾದ ತಂತ್ರಜ್ಞಾನದ ಸಂಪೂರ್ಣ ಲಾಭವನ್ನ ಯಾಕೆ ಪಡೆಯೋದಕ್ಕೆ ಸಾಧ್ಯವಾಗಲಿಲ್ಲ? ಲಾಭ ಪಡೆಯಲಿಲ್ಲ ಅಂದ್ರೆ ರಷ್ಯಾದೊಂದಿಗೆ ಶಸ್ತ್ರಾಸ್ತ್ರಗಳ ಸೆಲ್ಫ್ ರಿಲಯನ್ಸ್ ಅಂದ್ರೆ ಸ್ವಾವಲಂಬನೆ ಸಾಧಿಸುವ ನಿಟ್ಟಿನಲ್ಲಿ ಭಾರತಕ್ಕೆ ಸಿಗಬೇಕಿದ್ದಷ್ಟು ಪ್ರಯೋಜನಗಳು ಸಿಗಲಿಲ್ಲ ಎಂದರ್ಥ. ಗೆಳೆಯರೇ, ಇತಿಹಾಸದಲ್ಲಿ ಭಾರತಕ್ಕೆ ಹಲವು ಉತ್ತಮ ಅವಕಾಶಗಳು ಬಂದಿದ್ದವು. ಆ ಸಮಯದಲ್ಲಿ ಭಾರತ ಸರಿಯಾದ ಪ್ರಯತ್ನ ಮಾಡಿದ್ರೆ ಯುದ್ಧ ವಿಮಾನಗಳು ಮತ್ತು ಅದರ ಎಂಜಿನ್ ಕ್ಷೇತ್ರದಲ್ಲಿ ಭಾರತ ಬಹಳ ಹಿಂದೆಯೇ ಆತ್ಮನಿರ್ಭರತೆಯನ್ನ ಸಾಧಿಸಬಹುದಿತ್ತು. ಅದು ಹೆಂಗಂದ್ರೆ ಗೆಳೆಯರೆ, ಈ ಒಂದು ಉದಾಹರಣೆ ಗಮನಿಸಿ. 1969ರಲ್ಲಿ ಸೋವಿಯತ್ ಯೂನಿಯನ್ ಮತ್ತು ಚೀನಾ ನಡುವೆ ಸುಮಾರು 7 ತಿಂಗಳುಗಳ ಕಾಲ ಯುದ್ಧ ನಡೆಯಿತು. ಆ ಯುದ್ಧದ ಸಮಯದಲ್ಲಿ ಮತ್ತು ಅದರ ನಂತರವೂ ಸೋವಿಯತ್ ಯೂನಿಯನ್ ತನ್ನ ಶಸ್ತ್ರಾಸ್ತ್ರಗಳು, ಫೈಟರ್ ಜೆಟ್ಗಳು ಮತ್ತು ಎಂಜಿನ್ಗಳ ಓಪನ್ ಟೆಕ್ನಿಕಲ್ ಪ್ರಪೋಸಲ್ಸ್ ಭಾರತಕ್ಕೆ ನೀಡಿತ್ತು. ಅಂದರೆ ನೀವು ನಮ್ಮ ತಂತ್ರಜ್ಞಾನವನ್ನು ಬಳಸಿಕೊಂಡು ಬೇಕಾದ ಹಾಗೆ ಶಸ್ತ್ರಾಸ್ತ್ರಗಳನ್ನು ತಯಾರಿಸಿಕೊಳ್ಳಿ ಅಂತ ರಷ್ಯಾ ಆಹ್ವಾನಿಸಿತ್ತು. ಆದರೆ ಗೆಳೆಯರೇ, ದುರದೃಷ್ಟವಶಾತ್ ಆ ಸಮಯದಲ್ಲಿ ಭಾರತ ಆ ಪ್ರಸ್ತಾಪಗಳಿಗೆ ಹೆಚ್ಚು ಮಹತ್ವ ಕೊಡಲಿಲ್ಲ. ಇವತ್ತು ನಾವು 50 ಅಥವಾ 55 ವರ್ಷಗಳ ಹಿಂದಿನ ಆ ಘಟನೆಯನ್ನು ನೆನೆಸಿಕೊಂಡ್ರೆ, ಭಾರತ ಅಂದು ಆ ಪ್ರಸ್ತಾಪಗಳನ್ನು ಒಪ್ಪಿಕೊಂಡ್ರೆ ಇವತ್ತಿಗೆ fighter jet ಮತ್ತು ಎಂಜಿನ್ ಕ್ಷೇತ್ರದಲ್ಲಿ ಪಾಶ್ಚಿಮಾತ್ಯ ದೇಶಗಳಿಗೆ ಸಮನಾಗಿ ನಿಲ್ಬಹುದಿತ್ತು. ಈ ಎಂಜಿನ್ಗಳಿಗಾಗಿ ನಾವು ಬೇರೆ ದೇಶಗಳತ್ತ ಮುಖ ಮಾಡುವ ಅಗತ್ಯನೇ ಇರ್ತಾ ಇರಲಿಲ್ಲ. ಆದರೆ ಇಲ್ಲಿ ಆಶ್ಚರ್ಯಕರ ವಿಷಯವೇನೆಂದ್ರೆ, ಸೋವಿಯತ್ ಯೂನಿಯನ್ ಮತ್ತು ಚೀನಾ ಪರಸ್ಪರ ಯುದ್ಧ ಮಾಡಿಕೊಂಡಿದ್ದವು. ಆದರೆ ಯುದ್ಧ ನಿಂತ ನಂತರ ಅದೇ ಈ ಚೀನಾ ಸೋವಿಯತ್ ಯೂನಿಯನ್ ಒಡೆದು ರಷ್ಯಾ ಆದ ನಂತರ ಆ ರಷ್ಯಾದ ತಂತ್ರಜ್ಞಾನವನ್ನ ಬಹಳ ಬುದ್ಧಿವಂತಿಕೆಯಿಂದ ಮತ್ತು ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡಿತ್ತು. ಗೆಳೆಯರೆ, ಇವತ್ತಿಗೆ ಚೀನಾದಲ್ಲಿರುವ ಯುದ್ಧ ವಿಮಾನಗಳು, ಎಂಜಿನ್ಗಳು ಮತ್ತು ಸಬ್ಮರೀನ್ಗಳು ಈ ಚೀನಾದ ಹೆಸರನ್ನ ಹೊಂದಿರಬಹುದು. ಆದರೆ ಇವೆಲ್ಲದರ ಮೂಲ ರಷ್ಯಾದ ತಂತ್ರಜ್ಞಾನವೇ ಆಗಿದೆ. ಗೆಳೆಯರೆ, ಇಲ್ಲಿ ಭಾರತವು ರಷ್ಯಾದ ಎಂಜಿನ್ನಿಂದ ದೂರ ಸರಿಯಿತು. ಆದರೆ ಚೀನಾ ರಷ್ಯಾದ ಎಂಜಿನ್ನ ಸಹಾಯದಿಂದಲೇ ತನ್ನ ಎಲ್ಲಾ ಫೈಟರ್ ಜೆಟ್ಗಳ ಸೈನ್ಯವನ್ನ ಕಟ್ಟಿಕೊಂಡಿತ್ತು. ಸೊ ಈ ಕಾರಣದಿಂದಾಗಿ ರಷ್ಯಾದ ತಂತ್ರಜ್ಞಾನದ ಬಗ್ಗೆ ಅರಿತ ಎಕ್ಸ್ಪರ್ಟ್ಸ್ ಅವರು ಭಾರತಕ್ಕಿಂತ ಚೀನಾ ದೇಶವೇ ರಷ್ಯಾದ ತಂತ್ರಜ್ಞಾನದ ಹೆಚ್ಚು ಲಾಭವನ್ನು ಪಡೆದುಕೊಂಡಿತ್ತು ಅಂತ ಅಭಿಪ್ರಾಯ ಪಡ್ತಾರೆ. ಸೊ ಈಗ ಪ್ರಸ್ತುತ ನಡೆಯುತ್ತಿರುವ ಒಂದು ವಿವಾದದ ಬಗ್ಗೆ ನೋಡೋಣ. ಕೆಲವು ಇತ್ತೀಚಿನ ಮಾಧ್ಯಮ ವರದಿಗಳ ಪ್ರಕಾರ ಪಾಕಿಸ್ತಾನದ JF-17 fighter ಜೆಟ್ಗಳಿಗೆ ರಷ್ಯಾದ ಎಂಜಿನ್ ಪೂರೈಕೆ ಆಗದಂತೆ ಭಾರತ ಪ್ರಯತ್ನಿಸುತ್ತಿದೆ. ಪಾಕಿಸ್ತಾನದ JF-17 block 2 ಮತ್ತು ಬ್ಲಾಕ್ 3 ವಿಮಾನಗಳಲ್ಲಿ ರಷ್ಯಾದ ಪ್ರಸಿದ್ಧ RD-93 engine ಅನ್ನ ಬಳಸಲಾಗ್ತಾ ಇದೆ. ಆದರೆ ರಷ್ಯಾ ಭಾರತದ ಈ ಪ್ರಸ್ತಾಪವನ್ನ ತಿರಸ್ಕರಿಸಿದೆ. ಇಲ್ಲಿ ರಷ್ಯಾ ಏನ್ ಹೇಳ್ತಾ ಇದೆ ಅಂದ್ರೆ, ನಾವು JF-17 fighter ಜೆಟ್ಗಳ ಎಂಜಿನ್ ಪೂರೈಕೆಯನ್ನ ನಿಲ್ಲಿಸುವುದಕ್ಕೆ ಸಾಧ್ಯವಿಲ್ಲ ಅಂತ. ಗೆಳೆಯರೆ, ಈ ವಿಷಯವನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. JF-17 ಅನ್ನ ಚೀನಾ ಮತ್ತು ಪಾಕಿಸ್ತಾನ ಸೇರಿ ತಯಾರಿಸಿವೆ. ಆದರೆ ಪಾಕಿಸ್ತಾನದ ಪಾತ್ರ ಕೇವಲ ವಿಮಾನಗಳನ್ನ ಜೋಡಿಸುವುದಕ್ಕೆ ಮಾತ್ರ ಸೀಮಿತವಾಗಿದೆ, ಅಂದ್ರೆ ಅಸೆಂಬ್ಲಿಂಗ್ ಮಾಡುವುದಕ್ಕೆ ಮಾತ್ರ ಸೀಮಿತವಾಗಿದೆ. ರಷ್ಯಾದ ಎಂಜಿನ್ಗಳನ್ನ ಪಾಕಿಸ್ತಾನಕ್ಕೆ ನೇರವಾಗಿ ಪೂರೈಸಲಾಗುವುದಿಲ್ಲ, ಬದಲಿಗೆ ಅವುಗಳನ್ನ ಚೀನಾ ದೇಶಕ್ಕೆ ಪೂರೈಸಲಾಗ್ತದೆ. ಈ ಚೀನಾದ ಇಂಜಿನಿಯರ್ಗಳೇ ಈ ಎಂಜಿನ್ಗಳನ್ನ JF-17 ವಿಮಾನಗಳಲ್ಲಿ ಅಳವಡಿಸುತ್ತಾರೆ. ಇದರ ಅರ್ಥವೇನೆಂದ್ರೆ JF-17 fighter ಜೆಟ್ನ ಮೇಲೆ ಪಾಕಿಸ್ತಾನದ ಹೆಸರಿದ್ರೂ ಅದರಲ್ಲಿ ಬಳಸಲಾಗುವ ರಷ್ಯಾದ ಎಂಜಿನ್ಗಳ ವ್ಯವಹಾರ ಪಾಕಿಸ್ತಾನದ ಹೆಸರಿನಲ್ಲಿ ನಡೆಯದೆ ಚೀನಾದ ಹೆಸರಿನಲ್ಲಿ ನಡೀತಾ ಇದೆ. ಹಾಗಾಗಿ ರಷ್ಯಾ ಬಯಸಿದ್ರೂ ಸಹ ಅದು ಚೀನಾವನ್ನ ಕೆರಳಿಸಿ ಅಥವಾ ಸಿಟ್ಟಾಗಿಸಿ JF-17 ಎಂಜಿನ್ಗಳ ಪೂರೈಕೆಯನ್ನ ನಿಲ್ಲಿಸುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ರಷ್ಯಾ ಚೀನಾದೊಂದಿಗೆ ಹೊಂದಿರುವ ಗಟ್ಟಿ ವ್ಯಾಪಾರ ಸಂಬಂಧದಿಂದಾಗಿ ಭಾರತದ ಈ ವಿನಂತಿಯನ್ನ ತಿರಸ್ಕರಿಸಿದೆ.